ಖಂಡಿತ ಸರ್, ಈಗ ಕೇಂದ್ರ ಸರ್ಕಾರದಿಂದ ನಮ್ಮನ್ನು ರಾಮನಗರ ಜಿಲ್ಲೆಗೆ ಜಿಲ್ಲಾ ಅಭಿವೃದ್ಧಿ ಮತ್ತು ಸಮನ್ವಯ ಸಮಿತಿಯ ಸದಸ್ಯರಾಗಿ ಎಂ ಪಿಯವರು, ಮಾನ್ಯ ಎಂ ಪಿಯವರು ಆದೇಶದ ಮೇಲೆ ನಮ್ಮನ್ನು ನಾಲ್ಕು ಜನನ ಮೆಂಬರ್ ಮಾಡಿದ್ದಾರೆ. ಈಗಾಗಲೇ ನಾಲ್ಕು ತಿಂಗಳಾಗಿದೆ. ರಾಜ್ಯ ಸರ್ಕಾರ ಇವತ್ತು ನಮಗೆಲ್ಲ I D ಕಾರ್ಡನ್ನ ಇಶ್ಯೂ ಮಾಡಬೇಕಾಯ್ತು. ಇವರು ಇವ್ರಿಗೆ ಇವ್ರಿಗೆ ನಾಚಿಕೆ ಬೇಕು ರಾಜ್ಯ ಸರ್ಕಾರದವ್ರಿಗೆ. ಈ ರೀತಿ ಕೇಂದ್ರ ಸರ್ಕಾರದಿಂದ ಮಾಡಿರೋರಿಗೆ ಕೊಟ್ಟಿಲ್ಲ, ಅದಕ್ಕೆ ಕೆ ಡಿ ಪಿ ಅವ್ರಿಗೆಲ್ಲ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಎಲ್ಲರಿಗೂ ಕೊಡ್ತಾ ಬಂದಿದ್ದಾರೆ. ನಮಗೆ ಮಾತ್ರ ಈ ಥರ ಟಾರ್ಗೆಟ್ ಮಾಡಿ ನಮಗೆ ಕೊಟ್ಟರೆ ಇವರೇನೋ ರಾಜಕೀಯವಾಗಿ ಏನೋ ಅಲ್ಲಿ ಇಲ್ಲಿ ಹೋಗ್ತಾರೆ, ಕೆಲಸಗಳು ಮಾಡಿಸ್ಕೊಡ್ತಾರೆ ಸಾಮಾನ್ಯ ಜನಕ್ಕೆ, ಸಾರ್ವಜನಿಕರಿಗೆ ಅಂತ ಏನಾರು ಅವ್ರ ಉದ್ದೇಶ ಇರ್ಬೋದು. ನೋಡಿ, ನಮಗೆ ನಾಲ್ಕು ತಿಂಗಳಿಂದ ನಾವು ಭಾಳಷ್ಟು ಸರಿ ಕೇಳ್ಕೊಂಡಿದ್ದೀವಿ, ಎಂ ಪಿ ಅವರು ಲೆಟ್ರ್ ಹಾಕಿದ್ದಾರೆ. ಇಲ್ಲಿವರೆಗೂ ನಮಗೆ ಯಾವುದೇ ರೀತಿ ಕಾರ್ಡ್ಗಳನ್ನ ಕೊಟ್ಟಿಲ್ಲ, ಆ, ಏನು I D ಕಾರ್ಡ್ಗಳನ್ನ. ಇದನ್ನು ಖಂಡಿತ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಸ್- ಕೇಂದ್ರ ಸರ್ಕಾರಕ್ಕೆ ಇವರು ರಾಜ್ಯ ಸರ್ಕಾರದ ಮೇಲೆ ನಾವು ಆ, ಖಂಡಿತ ಅವ್ರು ಯಾರು ಸೆಕ್ರೆಟರಿ ಇದ್ದಾರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳಿ ಅಂತ ಅಂದ್ಬಿಟ್ಟು ನಾವು ಪತ್ರನೂ ಸಹ ಬರೀತೀವಿ ಸರ್. ತಾರತಮ್ಯ ನೀತಿ ಭಾಳಷ್ಟು ಇಲ್ಲಿ ಆ, ಬರೀ ಹನ್ನೆರಡು ಜನನ ರಾಜ್ಯ ಆ, ಈ ಕರ್ನಾಟಕದಿಂದ ಹನ್ನೆರಡು ಜನನ ಜಿಲ್ಲಾ ಅಭಿವೃದ್ಧಿ ಮತ್ತು ಸಮನ್ವಯ ಸಮಿತಿಗೆ ಕರ್ನಾಟಕದಿಂದ ಮಾಡಿದ್ದಾರೆ. ಒಬ್ರಿಗೂ I D card ಕೊಟ್ಟಿಲ್ಲ. ಅದೇ ಕೆ ಡಿ ಪಿ ಅವ್ರಿಗೆಲ್ಲ ಕೊಡ್ತಾರೆ. ಇವ್ರು ಯಾರನ್ನ ಕಮಿಟಿಗಳಿಗೆ ಮೆಂಬರ್ ಮಾಡ್ತಾರೆ ಅವ್ರಿಗೆಲ್ಲ ಕೊಡ್ತಾರೆ, ನಮಗೆ ಮಾತ್ರ ತಾರತಮ್ಯ ಮಾಡ್ತಾ ಇದ್ದಾರೆ. ಇದೆಷ್ಟರ ಮಟ್ಟಕ್ಕೆ ಸರಿ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರನ ಪ್ರಶ್ನೆ ಮಾಡ್ತಾ ಇದ್ದೀವಿ.